Hello guys, welcome back to my channel. ಇವತ್ತು ನಾನು ತುಂಬಾ ಸುಲಭ ವಿಧಾನದಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಯಾವ ರೀತಿ ಮನೆಯಲ್ಲೇ ಈಸಿಯಾಗಿ ಮಾಡೋದಂತ ಹೇಳಿ ನಾನು ನಿಮಗೆ ತಿಳಿಸಿಕೊಡ್ತಿದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತೂ ಎಲ್ಲರಿಗೂ ಗೊತ್ತು ಯಾವ ರೀತಿ ಮಾಡೋದಂತ ಹೇಳಿ. ಕೆಲವು ಟಿಪ್ಸನ್ನು ನಾನು ಹೇಳ್ತೇನೆ. ಆ ಟಿಪ್ಸನ್ನು ಬಳಸ್ಕೊಂಡು ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನೆಲ್ಲ ಯಾವ ರೀತಿ ಸ್ಟೋರ್ ಮಾಡೋದಂತ ಹೇಳಿ ಕೂಡ ಹೇಳಿಕೊಡ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಯಾವ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದಂತ ಹೇಳಿ ನೋಡೋಣ. ನಾನಿಲ್ಲಿ ಮೊದಲಿಗೆ 1 kg ಆಗುವಷ್ಟು ನಾನಿಲ್ಲಿ ಶುಂಠಿಯನ್ನು ತಗೊಂಡಿದ್ದೇನೆ. ನಾವು ಶುಂಠಿನ ಚೆನ್ನಾಗಿ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದುಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಂಡ್ಬಿಟ್ಟು ಕಟ್ ಮಾಡಿ ಇಟ್ಕೊಳ್ಬೇಕು. ನಂತರ ಇಲ್ಲಿ ನಾನು 1.5 kg ಆಗುವಷ್ಟು ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಕೂಡ ತಗೊಂಡಿದ್ದೇನೆ. ಇದು ಬೆಳ್ಳುಳ್ಳಿ ಜವಾರಿ ಬೆಳ್ಳುಳ್ಳಿ ಹೇಳ್ತಾರಲ್ವ, ಆ ಬೆಳ್ಳುಳ್ಳಿ ಇದು. ಇದನ್ನು ಸಿಪ್ಪೆನ ಮೇಲ್ಗಡೆದು ತೆಗೆದಿಲ್ಲ, ನಾನಿಲ್ಲಿ ಚೆನ್ನಾಗಿ ಇದನ್ನು ಬಿಡಿಸ್ಬಿಟ್ಟು ವಾಶ್ ಮಾಡಿಬಿಟ್ಟು ಇಟ್ಕೊಂಡಿದ್ದೇನೆ. ನಂತರ ಇವಾಗ ಒಂದು ಮಿಕ್ಸರ್ ಜಾರನ್ನು ತಗೊಂಡಿದ್ದೇನೆ. ಅದಕ್ಕೆ ಈ ಶುಂಠಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಶುಂಠಿನ ಹಾಕ್ಕೊಂಡಿದ್ದೇನೆ. ನಂತರ ಇಲ್ಲಿ ನಾವು ಬೆಳ್ಳುಳ್ಳಿನ ಹಾಕ್ಕೊಳ್ಬೇಕು. ನಂತರ ಮೇಲ್ಗಡೆ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಈ ರೀತಿ ಹಾಕೊಂಡ್ಬಿಟ್ಟು ನಂತರ ಇದಕ್ಕೆ ಎಷ್ಟು ರುಬ್ಲಿಕ್ಕೆ ನೀರು ಬೇಕು ನೋಡಿ, ಅಷ್ಟನ್ನು ಮಾತ್ರ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಜಾಸ್ತಿ ನೀರಿಲ್ಲಿ ಹಾಕ್ಕೊಳ್ಬಾರ್ದು. ಇದನ್ನು ನೈಸಾಗಿ ಜಸ್ಟ್ ಆನ್ ಮತ್ತು ಆಫ್ ಮಾಡ್ಕೊಳ್ತಾ ರುಬ್ಕೊಳ್ಬೇಕು. ಒಂದೇ ಸಾರಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬಾರ್ದು. ಆನ್ ಮತ್ತು ಆಫ್ ಮಾಡ್ಕೊಳ್ತಾ ಚೆನ್ನಾಗಿ ಇಲ್ಲಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಚೆನ್ನಾಗಿ ಗ್ರೈಂಡ್ ಆಗಿದೆ. ನಾನು ನಿಮಗೆ ಟಿಪ್ಸ್ ಹೇಳ್ತೇನೆ ಅಂತ ಹೇಳಿದ್ನಲ್ವ, ಆ ಟಿಪ್ಸ್ ಏನಂತ ಹೇಳಿದರೆ, ನಾನಿಲ್ಲಿ ಮೊದಲು ಮಾಡ್ಕೊಂಡಿರುವ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಿಮಗೆ ತೋರಿಸ್ತೇನೆ ನೋಡಿ. ಅಂದರೆ ನಾನು ಸ್ಟೋರ್ ಮಾಡ್ಕೊಂಡಿದ್ದ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೋರಿಸ್ತೇನೆ. ಅದು ಯಾವ ರೀತಿ ಸ್ವಲ್ಪ ದಿನದ ನಂತರನೇ ಕಪ್ಪಾಗಿ ಹೋಗುತ್ತಂತ ಹೇಳಿ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಅಂದರೆ ನನ್ನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಪ್ಪಾಗೋದಿಲ್ಲ. ಇದು 15 ದಿನದ್ದು ಹಿಂದೆ ಮಾಡಿರುವ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾನು ತುಂಬ ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿ ಇಡುವುದಿಲ್ಲ, ಜಸ್ಟ್ ಒಂದು 15 ದಿವಸ ಆಗುವಷ್ಟು ಮಾತ್ರ. ಯಾಕೆ ಹೇಳಿದರೆ ನಮ್ಮ ಮನೇಲಿ ಬಿರಿಯಾನಿ ಮತ್ತು ಚಿಕನ್ ಐಟಮ್ ಎಲ್ಲ ಜಾಸ್ತಿ ಮಾಡ್ತೇವೆ, ಅದಕ್ಕೋಸ್ಕರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಾಸ್ತಿ ಉಪಯೋಗ ಆಗುತ್ತೆ. ನೋಡಿ, ಅದು ಕಪ್ಪಾಗಬಾರ್ದಂತ ಹೇಳಿ 1 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ರುಬ್ಕೊಂಡಿದ್ವಲ್ಲ ಅದಕ್ಕೆ ಹಾಕೊಂಡ್ಬಿಟ್ಟು ಜಸ್ಟ್ ಒಮ್ಮೆ ಆನ್ ಮತ್ತು ಆಫ್ ಮಾಡ್ಕೊಳ್ತಾ ಇಲ್ಲಿ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ನಂತರ ನೋಡಿ, ಸ್ವಲ್ಪ ವೈಟಿಶ್ ಆಗಿ ನಮ್ದು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕಾಣುತ್ತೆ. ಇದನ್ನು ನಾವು 15 ದಿವಸದಿಂದ ಒಂದು 20 ದಿವಸ ತನಕ ನಾವಿಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. ಫ್ರಿಜ್ಜಲ್ಲಿ ಕೂಡ ಅಥವಾ ಹೊರಗಡೆ ಕೂಡ ಇಟ್ಕೊಳ್ಬಹುದು. ಏನು ಕೂಡ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಳಾಗೋದಿಲ್ಲ, ಅಂದರೆ ಕಲರ್ ಕೂಡ ಚೇಂಜ್ ಆಗೋದಿಲ್ಲ. ನೋಡಿ, ಈ ಟಿಪ್ಸ್ ನಿಮಗೆ ಇಷ್ಟವಾದರೆ ಖಂಡಿತವಾಗ್ಲೂ ಈ ವಿಡಿಯೋಗೊಂದು ಲೈಕ್ ಕೊಡಿ. ನೋಡಿ, ಈ ರೀತಿಯಾಗಿ ನಾನು ಇದನ್ನು ಒಂದು ಸರ್ವಿಂಗ್ ಬೌಲಿಗೆ ನಿಮಗೆ ಹಾಕಿ ತೋರಿಸ್ತಿದ್ದೇನೆ, ಯಾವ ರೀತಿ ಸ್ವಲ್ಪ ವೈಟಿಶ್ ಆಗಿ ಬಂದಿದೆ ಅಂತ ಹೇಳಿ. ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕಿಬಿಟ್ಟು ಗ್ರೈಂಡ್ ಮಾಡಿಕೊಂಡ್ರೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೇ ರೀತಿ ಒಂದು 15 ಡೇಸ್ ಆದರೂ ಕೂಡ ಸ್ವಲ್ಪನೂ ಕಲರ್ ಚೇಂಜ್ ಆಗದೆ ಇದೇ ರೀತಿ ವೈಟಿಶ್ ಆಗಿಯೇ ಇರುತ್ತೆ, ಚೆನ್ನಾಗಿರುತ್ತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನೀವು ತುಂಬ ಒಂದು ತಿಂಗಳು 2 ತಿಂಗಳಷ್ಟು ಸ್ಟೋರ್ ಮಾಡ್ಕೊಳ್ಬೇಡಿ, ಅಷ್ಟು ಚೆನ್ನಾಗಿರುವುದಿಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಜಸ್ಟ್ ನೀವು ಒಂದು 15 ಡೇಸ್ ಅಥವಾ 1 ವೀಕಾಗೆ ಆಗುವಷ್ಟು ಮಾತ್ರ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೊಳ್ಳಿ. ನಾನು ಯಾಕೆ ಜಾಸ್ತಿ ಮಾಡಿದ್ದೇನೆ ಅಂತ ಹೇಳಿದರೆ, ನಮ್ಮ ಮನೇಲಿ ಜಾಸ್ತಿ ಜನ ಇದ್ದೇವೆ, ಸೊ ಅಡಿಗೆ ಕೂಡ ನಮಗೆ ಜಾಸ್ತಿ ಮಾಡಬೇಕು, ಅಂದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡಿದ್ದೇನೆ. ಅಂದರೆ ನಮಗೆ ಬೇಗನೆ ಖಾಲಿಯಾಗಿ ಹೋಗುತ್ತೆ, ಒಂದು 15 ಡೇಸ್ ಮಾತ್ರ. ನೋಡಿ, ನಿಮಗೆ ನಾನು ಮೊದಲೇ ತೋರಿಸಿದ್ನಲ್ವ ಡಬ್ಬದಲ್ಲಿ ಸ್ಟೋರ್ ಮಾಡಿದ್ದೆ ಅಂತ ಹೇಳಿ, ಅದು 15 ಡೇಸ್ ಬ್ಯಾಕ್ ಮಾಡಿರುವ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರುತ್ತೆ. ನಾನು ಜಾಸ್ತಿ ತುಂಬ ದಿನಕ್ಕೆ ಮಾಡ್ಕೊಳ್ಳೋದಿಲ್ಲ, ಜಸ್ಟ್ 1 ವೀಕ್ ಮತ್ತು ಒಂದು 15 ಡೇಸ್ ಆಗುವಾಗೆ ಮಾತ್ರ ಫ್ರೆಶ್ ಆಗಿ ಇಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡ್ಕೊಳ್ತೇನೆ. ಫ್ರೆಂಡ್ಸ್, ನಿಮಗೂ ಕೂಡ ಈ ರೆಸಿಪಿ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ತಪ್ಪದೇ ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you.